ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ? ಟಿಪಿ ಇಲ್ಲ, ಸರ್ಕಾರಿ ಕಾರ್ ಇಲ್ಲ, ಗನ್ಮ್ಯಾನ್ ಇಲ್ಲ, ಎಸ್ಕಾರ್ಟ್ ಇಲ್ಲ, ನೀವು ಎಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು?
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಜನವರಿ 14 ಸಂಕ್ರಾಂತಿ ಸಂಭ್ರಮದಲ್ಲಿರುವಾಗಲೇ ಬೆಳ್ಳಂ ಬೆಳಗ್ಗೆ 6 ಗಂಟೆಗೆಲ್ಲ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ರಾಜ್ಯವ್ಯಾಪಿ ಮಿಂಚಿನಂತೆ ಹರಿದಾಡ್ತು. ಆ ಶಾಕಿಂಗ್ ಸುದ್ದಿಯೇ ಸಚಿವೆ lakshmi hebbalkar ಕಾರ್ ಆಕ್ಸಿಡೆಂಟ್ನಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಎನ್ನುವುದು. ಈ ಆಕ್ಸಿಡೆಂಟ್ ಸುದ್ದಿ ಕೇಳಿದ ಬಳಿಕ ರಾಜಕೀಯ ಮುಖಂಡರೆಲ್ಲ lakshmi hebbalkar ಬೇಗ ಗುಣಮುಖರಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡಿದ್ದಾರೆ. ಆದ್ರೀಗ ಆ ಆಕ್ಸಿಡೆಂಟ್ ಸುತ್ತ ಹಲವು ಗಂಭೀರ ಪ್ರಶ್ನೆಗಳನ್ನ, ಗುರುತರ ಆರೋಪಗಳನ್ನ ಬಿಜೆಪಿ ಮುಖಂಡ ಛಲವಾದಿ ನಾರಾಯಣಸ್ವಾಮಿ ಮಾಡ್ತಿದ್ದಾರೆ. ಇಷ್ಟಕ್ಕೂ ನಾರಾಯಣಸ್ವಾಮಿ ಮಾಡ್ತಿರೋ ಗುರುತರ ಆರೋಪಗಳೇನು ಅಂತ ನೋಡೋಕು ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. lakshmi hebbalkar ಆಕ್ಸಿಡೆಂಟ್ ಸುತ್ತ ಸದ್ಯ ಛಲವಾದಿ ನಾರಾಯಣಸ್ವಾಮಿ ಒಂದಷ್ಟು ಗಂಭೀರ ಪ್ರಶ್ನೆಗಳನ್ನ ಮಾಡ್ತಿದ್ದಾರೆ. ಆ ಪ್ರಶ್ನೆಗಳು ಏನು ಅಂತ ನೋಡೋದಾದ್ರೆ, ಸರ್ಕಾರಿ ಕಾರು ಎಸ್ಕಾರ್ಟ್ ಇದ್ರೂ ತಾವೇ ಪ್ರತ್ಯೇಕವಾಗಿ ಖಾಸಗಿ ವಾಹನದಲ್ಲಿ ಬೆಳಗಾವಿಗೆ ಪ್ರಯಾಣ ಮಾಡಿದ್ದೇಕೆ? ಒಂದು ವೇಳೆ ಅಷ್ಟು ಅವಸರದ ಕೆಲಸ ಇದ್ದಿದ್ರೆ ಬೆಳಗಾವಿಗೆ ಫ್ಲೈಟ್ನಲ್ಲೇ ಪ್ರಯಾಣ ಮಾಡಬಹುದಿತ್ತಲ್ವಾ? ಆ ಕಾರು ಓಡಿಸುತ್ತಿದ್ದ ಕಾರ್ ಚಾಲಕ ಈಗ ಎಲ್ಲಿದ್ದಾನೆ? ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಅಷ್ಟು ಗಂಭೀರ ಗಾಯವಾಗಿದೆ ಅಂದ್ರೆ ಕಾರ್ ಡ್ರೈವರ್ಗೆ ಎಳ್ಳಷ್ಟು ಗಾಯವಾಗಿರಲ್ವಾ? ಒಂದು ವೇಳೆ ಏನಾದ್ರೂ ಆ ಕಾರ್ನಲ್ಲಿ lakshmi hebbalkar ಕಂತೆ ಕಂತೆ ಹಣ ಸಾಗಿಸ್ತಿದ್ರ? ಆಕ್ಸಿಡೆಂಟ್ ಆಗಿದ್ದ ಕಾರನ್ನ ಪೊಲೀಸರು ಪರಿಶೀಲನೆ ಮಾಡಿ ಎಫ್ಐಆರ್ ಹಾಕಲಿಲ್ಲವೇಕೆ? ಆಕ್ಸಿಡೆಂಟ್ ಆದ ಕೆಲವೇ ಸಮಯದಲ್ಲಿ ಇಡೀ ಕಾರನ್ನೇ ಜೆಸಿಬಿಯಿಂದ ಲಿಫ್ಟ್ ಮಾಡಿ ಅವಸರದಲ್ಲಿ ಸಾಗಿಸಿದ್ದೆಲ್ಲಿಗೆ? ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಚಿವರೊಬ್ಬರು ತಾವು ಎಲ್ಲಿ ಹೋಗ್ತಾರೆ, ಎಲ್ಲಿ ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಎನ್ನುವ ಬಗ್ಗೆ ಹಿಂದಿನ ದಿನವೇ ಪರಿಷ್ಕೃತ ಪಟ್ಟಿ ಸಿದ್ಧವಾಗಿರುತ್ತೆ. ಅದರಂತೆ ಅವರ ಪ್ರಯಾಣಕ್ಕೆ ಸಿದ್ಧತೆ ಕೂಡ ನಡೆದಿರುತ್ತೆ. ಹಾಗಿರುವಾಗ ಅದ್ಯಾಕೆ ಭದ್ರತೆಯೇ ಇಲ್ಲದೆ ಖಾಸಗಿ ವಾಹನದಲ್ಲಿ ಪ್ರಯಾಣ ಮಾಡಿದ್ರು ಎನ್ನುವುದೇ ಸದ್ಯ ಛಲವಾದಿ ನಾರಾಯಣಸ್ವಾಮಿ ಕೇಳ್ತಿರೋ ಗಂಭೀರ ಪ್ರಶ್ನೆ.
ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ? ನೀವು ಇಷ್ಟೆಲ್ಲ ಸೆಕ್ಯೂರಿಟಿ ಎಲ್ಲವನ್ನು ಬದಿಗಿಟ್ಟು ನೀವು ಯಾಕೆ ಟ್ರಾವೆಲ್ ಮಾಡಿದ್ರಿ? ನೀವು ಎಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು? ಆ ಡ್ರೈವರ್ ಎಲ್ಲಿದ್ದಾರೆ? ಏನಾಯ್ತು? ಯಾವುದೋ ನಾಯಿ ಅಡ್ಡ ಬಂತು, ಅದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತ, ಇದು ಸತ್ಯವಾ? ಇಲ್ಲ ಯಾರೋ ಹಿಂದ್ಗಡೆಯಿಂದ ನಮಗೆ ಗುದ್ದಿ ಹೋಗಿಬಿಟ್ರು ಅಂತ, ಅದು ಸತ್ಯವಾ? ಈಗ ಜನ ಹೇಳ್ತಿದ್ದಾರೆ a load of currency was taking to Belagavi. ಇದು ಮನೆ ಮಾತಾಗಿದೆ. ಆ ಕಾರನ್ನ ಕಂಪ್ಲೇಂಟ್ ಲಾಡ್ಜು ಮಾಡದೆ ಅಷ್ಟು ಬೇಗ, ಇನ್ನೂ FIR ಆಗಿಲ್ಲ, ಅಷ್ಟು ಬೇಗ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ?
ಇನ್ನು ಈ ಪ್ರಶ್ನೆಗಳನ್ನ ಕಾಂಗ್ರೆಸ್ ಆಗಲಿ ಸಚಿವೆ ಆಗಲಿ ಎಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ ಗೊತ್ತಿಲ್ಲ. ಆದ್ರೆ ಬಿಜೆಪಿ ಮುಖಂಡ ಕೇಳ್ತಿರೋ ಪ್ರಶ್ನೆಗಳನ್ನ ನೋಡುತ್ತಿದ್ರೆ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಎನ್ನುವಂತೆ ಹಲವು ಅನುಮಾನಗಳು ಹುಟ್ಟಿಕೊಳ್ತಿರೋದು ಅಕ್ಷರಶಃ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.